ರಾಜ್ಯದ ಕಡಲ ಕಿನಾರೆ ಹಾಗೂ ಪ್ರಾಕೃತಿಕ ಸೌಂದರ್ಯವನ್ನು ಆಕರ್ಷಣೀಯ ಪ್ರವಾಸಿ ತಾಣಗಳನ್ನಾಗಿ ಅಭಿವೃದ್ಧಿಪಡಿಸಬಹುದು. ಮತ್ತು ಮಾಹಿತಿ ತಂತ್ರಜ್ಞಾನ ಕೇಂದ್ರ ನಿರ್ಮಾಣ ಮಾಡಿ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಿಸಬಹುದು. ಇದು ನಮ್ಮ ಒಂದು ಯೋಜನೆ. ಅದೇ ರೀತಿ ಈಗ ನಾವು ಇವತ್ತಿನ ಪ್ರಮುಖ ವಿಷಯ ಅಂತ ಹೇಳಿದ್ರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಸೀಟಿದೆ. ನಾವೀಗ ಪ್ರಮುಖವಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಒತ್ತಾಯ ಮಾಡ್ತಿದ್ದೇವೆ. ಕಳೆದ ವರ್ಷ ಒಂಬತ್ತು ಸೀಟನ್ನು ಲಿಂಗಾಯತರಿಗೆ ಕೊಟ್ಟಿದ್ದಾರೆ, ಏಳು ಸೀಟನ್ನು ಗೌಡರಿಗೆ ಕೊಟ್ಟಿದ್ದಾರೆ, ಏಳು ಸೀಟನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಕೊಟ್ಟಿದ್ದಾರೆ, ಮೂರು ಸೀಟನ್ನು ಬ್ರಾಹ್ಮಣರಿಗೆ ಕೊಟ್ಟಿದ್ದಾರೆ, ಒಂದು ಸೀಟನ್ನು ನಾಯ್ಡು ಅವರಿಗೆ ಕೊಟ್ಟಿದ್ದಾರೆ, ಮತ್ತೊಂದು ಸೀಟು ಮೋಹನ್ ಅಂತೇಳಿ ಬೆಂಗಳೂರಿನವರಿಗೆ, ಅವರು ಸಹ ಮುಂದುವರೆದ ಜಾತಿಗೆ ಬರ್ತಾರೆ. ಈ ಥರ ಇದಕ್ಕೆ ರಾಜ್ಯದಲ್ಲಿ ಐವತ್ತು ಪರ್ಸೆಂಟ್ ಜನಸಂಖ್ಯೆಯ ಐವತ್ತು ಪರ್ಸೆಂಟ್ ಹಿಂದುಳಿದ ವರ್ಗದವರಿದ್ದಾರೆ, ವರ್ಗ ಒಂದು ಮತ್ತು ವರ್ಗ ಎರಡು. ಈ ಐವತ್ತು ಪರ್ಸೆಂಟಿಗೆ ಒಂದು ಸೀಟು ಸಹ ಇಲ್ಲ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಹಿಂದುಳಿದ ಐವತ್ತು ಪರ್ಸೆಂಟ್ನಲ್ಲಿ ಮೊಗವೀರರು ಸಹ ಹಿಂದುಳಿದ ವರ್ಗಕ್ಕೆ ಬರ್ತಾರೆ. ಮತ್ತು ನಮ್ಮ ಮೀನುಗಾರರದ್ದು ಅನೇಕ ರಾಷ್ಟ್ರೀಯ ಸಮಸ್ಯೆಗಳಿರೋದ್ರಿಂದಾಗಿ ಮತ್ತೆ ಯೋಗ್ಯ ವ್ಯಕ್ತಿಯಾದ ಪ್ರಮೋದ್ ಮಧ್ವರಾಜ್ ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ಶಾಸಕರಾಗಿದ್ದಾಗ ವಿಶ್ವವಿಖ್ಯಾತ ಟೈಮ್ಸ್ನವರವರು ಸರ್ವೆ ಮಾಡಿದ್ರಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಅವರು ಪ್ರಥಮ ಸ್ಥಾನಿಯಾಗಿ ಬಂದಿದ್ದಾರೆ. ಅಂದರೆ ಅಷ್ಟು ಅವರು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಮತ್ತು ಅವರ ಬಗ್ಗೆ ಯಾವುದೇ ಕಳಂಕ ಇಲ್ಲ, ಭ್ರಷ್ಟಾಚಾರ ರಹಿತ ಆಡಳಿತ ಮಾಡಿದ್ದಾರೆ. ಮತ್ತು ಅವ್ರದ್ದೊಂದು ವ್ಯಕ್ತಿತ್ವ, ಅವರಿಗಿರುವಂಥ ತಿಳುವಳಿಕೆ ಮತ್ತು ಸಾಮಾಜಿಕ ಕಳಕಳಿ, ಅಂದರೆ ಅವರು ಅವರ ಕುಟುಂಬಸ್ಥರು ಅವರ ಹಿರಿಯರು ರಕ್ತಗತವಾಗಿ ಟ್ರಸ್ಟನ್ನು ಮಾಡಿ ಅವರು ದುಡಿದ ಅವರ ತಂದೆ ಉದಾಹರಣೆಗೆ ಪ್ರ ಮಧ್ವರಾಜ್ ಅಂತೇಳಿ ಭಾರಿ ಫೇಮಸ್ ಇದ್ದರು. ಅವರು ನೂರು ರೂಪಾಯಲ್ಲಿ ದುಡಿದ್ರಲ್ಲಿ ತೊಂಬತ್ತು ರೂಪಾಯಿ ದಾನ ಮಾಡ್ತಿದ್ರು. ಅದೇ ಇದನ್ನು ಇವರು ಮುಂದುವರಿಸಿಕೊಂಡು ಬಂದರು. ಅಂದರೆ ಬೇರೆಯವರ ಹಾಗೆ ಈಗ ನಾವು ಈಗ ದೇಶದ ದೊಡ್ಡ ಸಮಸ್ಯೆ ಅಂತ ಹೇಳಿದರೆ ಭ್ರಷ್ಟಾಚಾರ ಅಂತ ಯಾವುದೇ ಕಳ ಇದು ಕಳಂಕ ಇಲ್ಲದೆ ಆಡಳಿತ ಮಾಡಿ ಅವರು ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಪ್ರಥಮ ಸ್ಥಾನಿಯಾಗಿದ್ದಾರೆ. ನಾವಿಲ್ಲಿ ಬಿ ಜೆ ಪಿಯವರಿಗೆ ಯಾಕೆ ಪ್ರಮೋದ್ರಿಗೆ ಸೀಟ್ ಕೊಡಬೇಕಂತೇಳಿ ಒತ್ತಾಯ ಮಾಡ್ತಿದ್ದೆ ಅಂತ ಹೇಳಿದರೆ, ಅದೇ ರೀತಿ ಹೋದ ವರ್ಷ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ನವರು ಆರು ಸೀಟನ್ನು ಹಿಂದುಳಿದ ವರ್ಗದವರಿಗೆ ಕೊಟ್ಟಿದ್ದಾರೆ. ಉದಾಹರಣೆಗೆ ರಾಜಶೇಖರ್ ಹಿಟ್ನಾಳ್ ಇರ್ಬೋದು, B H Manjappa, C H Shivashankar, B K Hariprasad, Veerappa Moily. ಅದೇ ರೀತಿ ಆ ಟೈಮ್ನಲ್ಲಿ ಅಲಯನ್ಸ್ನಲ್ಲಿ ಪ್ರಮೋದ್ ಮಧ್ವರಾಜರಿಗೆ, ಮತ್ತು ಜೆ ಡಿ ಎಸ್ನಲ್ಲಿ ಮಧು ಬಂಗಾರಪ್ಪ. ಈ ರೀತಿ ಏಳು ಸೀಟನ್ನು, ಅಂದರೆ ಇಪ್ಪತ್ತೈದು ಪರ್ಸೆಂಟ್, ಇಪ್ಪತ್ತೆಂಟು ಸೀಟ್ನಲ್ಲಿ ಏಳು ಏಳು ಸೀಟ್ ಅಂತ ಹೇಳಿದ್ರೆ ಇಪ್ಪತ್ತೈದು ಪರ್ಸೆಂಟ್ ಸ್ಥಾನವನ್ನು ಹಿಂದುಳಿದವರಿಗೆ ಕೊಟ್ಟಿದ್ದಾರೆ. ಅದೇ ಬಿ ಜೆ ಪಿಯಲ್ಲಿ ಬರುವಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಸೀಟು ಸಹ ಕೊಡಲಿಲ್ಲ. ಈಗ ಈ ಸಂದರ್ಭದಲ್ಲಿ ನಾವು ಪತ್ರಿಕೆ ಮುಖಾಂತರ ಒತ್ತಾಯ ಮಾಡೋದಂತ ಹೇಳಿದ್ರೆ, ಯೋಗ್ಯವಾದ ಒಂದು ವ್ಯಕ್ತಿತ್ವ ಇದೆ ಶ್ರೀಯುತ ಪ್ರಮೋದ್ ಮಧ್ವರಾಜರಿಗೆ, ಉಡುಪಿಯಲ್ಲಿ ಒಂದು ಅವಕಾಶ ಕೊಡಬೇಕು. ಅಂದರೆ ನಾವು ಮೀನುಗಾರರು ಈ ಹಿಂದೆ ಯಾರೆಲ್ಲ ಅಲ್ಲಿ ನಿಂತಿದ್ದಾರೆ, ಉದಾಹರಣೆಗೆ ಸದಾನಂದ ಗೌಡ ಇರ್ಬೋದು, ಶೋಭಾ ಕರಂದ್ಲಾಜೆ ಎರಡು ಟರ್ಮ್ನಲ್ಲಿ ಅವರು ಅಲ್ಲಿಯ ಸ್ಥಳೀಯರಲ್ಲ, ಆದರೂ ಅವರಿಗೆ ಮೀನುಗಾರರು ತ್ಯಾಗ ಮಾಡಿದ್ದಾರೆ ಸಿ ಅಲ್ಲಿ. ಈಗ ನಾವು ಈ ಈ ಸಂದರ್ಭದಲ್ಲಿ ಶೋಭಾ ಕರಂದ್ಲಾಜೆ ಅವರ ಹತ್ರ ವಿನಂತಿ ಮಾಡಿಕೊಳ್ಳೋದೇನಂತ ಹೇಳಿದ್ರೆ, ಮೀನುಗಾರರಿಗೋಸ್ಕರ ಆ ಸೀಟನ್ನು ಅವರು ತ್ಯಾಗ ಮಾಡಿ, ಈಗ ಅವರು ರಾಜ್ಯದ ನಾಯಕರಾಗಿರೋದ್ರಿಂದ ಕರ್ನಾಟಕ ರಾಜ್ಯದ ಯಾವುದೇ ಕಡೆಯಲ್ಲಿ ಅವರಿಗೆ ನಿಂತು ನಿಲ್ಲುಕೊಳ್ಳ ನಿಂತುಕೊಳ್ಳುವಂತಹ ಅವಕಾಶ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರ ಹತ್ರ ವಿನಂತಿ ಮಾಡುತ್ತಾ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರವನ್ನು ಹಿಂದುಳಿದ ವರ್ಗದ ನಾಯಕರಾದಂತಹ, ಮೊಗವೀರ ನಾಯಕರಾದಂತಹ ಶ್ರೀಯುತ ಪ್ರಮೋದ್ ಮಧ್ವರಾಜರಿಗೆ ಕೊಡಬೇಕಂತೇಳಿ ಈ ಮೂಲಕ ವಿನಂತಿಸಿಕೊಳ್ತೇನೆ.